Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಒಂಬತ್ತನೇಯ ರಾಜ್ಯ ಮಟ್ಟದ ಲಿಂಗಾಯತ ನೀಲಗಾರ ಸಮಾಜದ ಸಮಾವೇಶ ವಿಜಯಪುರ ವಿಜಯಪುರ ಘಟಕ ಹಾಗೂ ಅಥರ್ಗಾ ಘಟಕದ ಸಂಯುಕ್ತ ಆಶ್ರಯದಲ್ಲಿ ಒಂಬತ್ತನೇ ರಾಜ್ಯ ಮಟ್ಟದ ಲಿಂಗಾಯತ ನೀಲಗಾರ ಸಮಾಜದ ಸಮಾವೇಶ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ದಿನಾಂಕ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮುಂಜಾನೆ ಬೆಳಗ್ಗೆ ಹತ್ತು ಗಂಟೆ ಗಂಟೆಗೆ ಜಗದಾರಾಧ್ಯ ಶ್ರೀ ಜಯಶಾಂತಲಿಂಗೇಶ್ವರ ಗುರುಭವನದ ಶಿವಗಿರಿಯ ಹತ್ತಿರ ವಿಜಯಪುರದಲ್ಲಿ ಆಯೋಜಿಸಲಾಗಿದೆ. ಈ ಸಮಾವೇಶಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪಾಪು ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳು, ಶ್ರೀ ಮಲ್ಲಿಕಾರ್ಜುನ ಮಠ ಚಿಕ್ಕಾಲಗುಂಡಿ. ಪಾವನ ಸಾನ್ನಿಧ್ಯವನ್ನು ಪಾಪು ಶ್ರೀ ಸದ್ಗುರು ಅಭಿನವ ಗುರುಲಿಂಗಜಂಗಮ ಮಹಾಸ್ವಾಮೀಜಿಗಳು, ಶ್ರೀ ಸದ್ಗುರು ರಾಯಲಿಂಗೇಶ್ವರ ಸಂಸ್ಥಾನಮಠ ಕಕಮರಿ ಅಥಣಿ ತಾಲೂಕಿನ ಸಾನ್ನಿಧ್ಯವನ್ನು ಪಾಪು ಶ್ರೀ ಈಶಪ್ರಸಾದ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಆಶ್ರಮ ಅಥರ್ಗಾ. ಇಂಡಿ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ನಗರ ಶಾಸಕರಾದ ಬಸನಗೌಡ ಪಾಟೀಲ ಯತ್ನಾಳ ಮತ್ತು ಶ್ರೀ ದಿನೇಶ ಹಳ್ಳಿ ಉಪಮಹಾಪೌರರು ಮಹಾನಗರ ಪಾಲಿಕೆ ವಿಜಯಪುರ. ಈ ಸಮಾವೇಶದ ಅಧ್ಯಕ್ಷತೆಯನ್ನು ಶ್ರೀ ಅಶೋಕ ಸಿ bijapur ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಲಿಂಗಾಯತ ನೀಲಗಾರ ಸಮಾಜ ಬೆಂಗಳೂರು. ಮುಖ್ಯ ಅತಿಥಿಗಳಾಗಿ ಶ್ರೀ ಶಿವಾನಂದ ಶಂ ಶಿರೋಳ, ಗೌರವಾಧ್ಯಕ್ಷರು ಕರ್ನಾಟಕ ರಾಜ್ಯ ಲಿಂಗಾಯತ ನೀಲಗಾರ ಸಮಾಜ ಬೆಂಗಳೂರು, ಶ್ರೀ ಗಣೇಶ ಜಿ ಜಯರಾಮ, ಪ್ರಧಾನ ಕಾರ್ಯದರ್ಶಿಗಳು ಓಂ ಗಣೇಶ ಸೋಷಿಯಲ್ ಎಜ್ಯುಕೇಶನಲ್ ಟ್ರಸ್ಟ್ ಬೆಂಗಳೂರು, ಶ್ರೀ ವಿಶ್ವನಾಥ ಶೇ ಸೋರಗಾಂವಿ ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಲಿಂಗಾಯತ ನೀಲಗಾರ ಸಮಾಜ ಬೆಂಗಳೂರು, ಶ್ರೀ ಅಶ್ವಿನಿ ಕೋಷ್ಟಿ ಪ್ರಧಾನ ಕಾರ್ಯದರ್ಶಿಗಳು ವಿಜಯಪುರ ಜಿಲ್ಲಾ ನೇಕಾರ ಒಕ್ಕೂಟ. ಅತಿಥಿಗಳಾಗಿ ಶ್ರೀ ಸಂಗಪ್ಪ ತಿ ಸೋರಗಾಂವಿ, ಪ್ರಧಾನ ಕಾರ್ಯದರ್ಶಿಗಳು ಲಿಂಗಾಯತ ನೀಲಗಾರ ಸಮಾಜ ವಿಜಯಪುರ ಘಟಕ, ಶ್ರೀ ಬಸವರಾಜ ರಾ ಗೊಳಸಂಗಿ, ಮಾಜಿ ಅಧ್ಯಕ್ಷರು ಲಿಂಗಾಯತ ನೀಲಗಾರ ಸಮಾಜ ವಿಜಯಪುರ ಘಟಕ, ಶ್ರೀ ಸದಾಶಿವ ಸಿ ಶಿರೋಳ ಮಾಜಿ ಅಧ್ಯಕ್ಷರು, ಲಿಂಗಾಯತ ನೀಲಗಾರ ಸಮಾಜ ವಿಜಯಪುರ ಘಟಕ, ಶ್ರೀ ಸದಾನಂದ ಗೂಗಣಿ, ಅಧ್ಯಕ್ಷರು ಲಿಂಗಾಯತ ನೀಲಗಾರ ಸಮಾಜ ವಿಜಯಪುರ ಘಟಕ.
ಶ್ರೀ ಕುಲಪ್ಪ ಗು. ನಿವರಗಿ ಗೌರವಾಧ್ಯಕ್ಷರು ಲಿಂಗಾಯತ ನೀಲಗಾರ ಸಮಾಜ ಅಥರ್ಗಾ ಘಟಕದ ಎಲ್ಲರೂ ಈ ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಆದ ಕಾರಣ ಕನ ಒಂಬತ್ತು ಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಲಿಂಗಾಯತ ನೀಲಗಾರರ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಮಾವೇಶಕ್ಕೆ ಹೆಚ್ಚು ಮೆರಗು ತರಬೇಕು ಎಂದು ಆಯೋಜಕರು ಪ್ರಕಟಿಸಿದರು.
ಸಿದ್ದಪ್ಪ ಕೊಳಸಂಗಿ, ಕರ್ನಾಟಕ ರಾಜ್ಯ ಲಿಂಗಾಯತ ನೀಲಗಾರ ಸಮಾಜ, ಬೆಂಗಳೂರು. ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಾರ ರವಿವಾರ ದಿವಸ ಶ್ರೀ ಜಯಶಾಂತಲಿಂಗೇಶ್ವರ
ಕುಂದ್ರಿಸಿ ಹೇಳಿ ಸರ್, ಮತ್ತು ಅವ್ರು ಹೇಳತ್ತಾರ.
ಒಂದು ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ನಾವು ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ನಾವೊಂದು ಸಭೆಯನ್ನು ಕರೆಯಲಾಗಿದ್ದು, ತಮ್ಮೆಲ್ಲರೂ ನಾನು ನಮ್ಮ ಸಮಾಜ ಬಾಂಧವರ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರಿ, ಈಗ ಈ ಒಂದು ಸಮಾವೇಶದ ಕುರಿತು ಪ್ರಾಸ್ತಾವಿಕ ಸವಿಸ್ತಾರ ಮಾಹಿತಿಯನ್ನು ನಮ್ಮ ರಾಜ್ಯ ಘಟಕದ ನಿರ್ದೇಶಕರಾದಂಥ ಶಿವಶಂಕರ್ ಶಿವಶಂಕರ್ ತಾಂಬೆ ಅವರು ನಡೆಸ್ಕೊಡ್ಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಮಾಧ್ಯಮದ ಮಿತ್ ನನ್ನೆಲ್ಲ ಮಿತ್ರರನ್ನು ನಾನು ಹೃತ್ಪೂರ್ವಕವಾಗಿ ಬರಮಾಡಿಕೊಳ್ತೇನೆ. ನಮ್ಮ ವಿಜಯಪುರ ಜಿಲ್ಲಾ ಹಾಗೂ ಅಥರ್ಗಾ ಘಟಕದ ವತಿಯಿಂದ ಲಿಂಗಾಯತ ನಿಲಗಾರ ಸಮಾಜದ ಒಂಬತ್ತನೇ ಸಮಾವೇಶವನ್ನು ನಾವು ನಾಳೆ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಂದು ಶಿವಗಿರಿ ಹತ್ತಿರವಿರುವಂತಹ ಜಯಶಾಂತಲಿಂಗೇಶ್ವರ ಗುರುಭವನದಲ್ಲಿ ಏರ್ಪಡಿಸಿದ್ದೇವೆ. ಈ ಸಮಾವೇಶದ ಕುರಿತು ಕೆಲವು ಹಿನ್ನೆಲೆಯನ್ನು ನಾನು ಈ ಒಂದು ಪತ್ರಿಕಾ ಸಮ್ಮೇಳನದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ ಬಯಸ್ತೇನೆ. ಲಿಂಗಾಯತ ನಿಲಗಾರ ಸಮಾಜವೆಂಬುದು ಇದು ಒಂದು ಅತ್ಯಂತ ಚಿಕ್ಕದಾದಂಥ ಸಮಾಜವಾಗಿದ್ದು, ಇವರು ಈ ನಮ್ಮ ಜನ ಮಾಡುವ ಉದ್ಯೋಗದ ಮೇಲೆ ಸಮಾಜಕ್ಕೆ ನೀಲಗಾರ ಅಂತ ಹೆಸರು ಬಂದಿದೆ. ಮನುಷ್ಯನ ಉದ್ಯೋಗಗಳಲ್ಲಿಯೇ ಮುಖ್ಯವಾಗಿ ಎರಡು, ಒಂದು ರೈತಾಪಿ ಜನರ ಒಕ್ಕಲುತನ, ಅದನ್ನು ಬಿಟ್ಟರೆ ಎರಡನೇದೇ ನೇಕಾರಿಕೆ. ಈ ನೇಕಾರಿಕೆ ಉದ್ಯೋಗದಲ್ಲಿ ಹತ್ತು ಹಲವು ಪಂಗಡಗಳಿದ್ದಾವೆ. ಅಂಥ ಹತ್ತು ಹಲವು ಪಂಗಡಗಳಲ್ಲಿ ನೀಲಗಾರ ಅನ್ನೋದು ಕೂಡ ಒಂದು. ಇವರ ಮೂಲ ವೃತ್ತಿ ನೂಲಿಗೆ ನೀಲಿ ಬಣ್ಣವನ್ನು ಹಾಕೋದು ಇವರ ಮೂಲ ವೃತ್ತಿಯಾಗಿದೆ.
ಬಹಳಷ್ಟು ಜನ ಈ ನಮ್ಮ ಸಮಾಜದಲ್ಲಿ ಬಡವರೇ ಹೆಚ್ಚಿಗೆ ಇರೋದ್ರಿಂದ ಈ ಸಮಾಜದ ಅಭಿವೃದ್ಧಿಗಾಗಿ ಕಳೆದ ಎರಡು ದಶಕಗಳಿಂದ ನಾವು ಸಂಘಟನೆ ಆಗಬೇಕು, ನಮ್ಮ ಸಮಾಜದ ಬಡವರಿಗೆ ಅನುವು ಮಾಡಿಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಸಂಘಟನೆಯನ್ನು ಮಾಡಿಕೊಂಡು ಸುಮಾರು ಎರಡು ಸಾವಿರದ ಮೂರು ನಾಲ್ಕರಲ್ಲಿಯೇ ನಮ್ಮ ಸಮಾಜವನ್ನು ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ನೋಂದಾಯಿಸಿದ್ದೇವೆ ಮತ್ತು ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಊರುಗಳಲ್ಲಿ ಸಮಾವೇಶವನ್ನು ಮಾಡ್ತಾ ಬಂದಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮಲ್ಲಿ ನಾಳೆ ದಿನಾಂಕ ಐದನೇ ತಾರೀಕು ಜ ಐದು ಜನವರಿಯಿಂದ ನಡೆಯುವಂಥ ಒಂದು ಸಮ್ಮೇಳನ ಒಂಬತ್ತನೇ ಸಮ್ಮೇಳನವಾಗಿದೆ. ನಮ್ಮ ಈ ಸಮಾಜದ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಮೊದಲಿಗೆ ಬಡವರಿಗೆ ಸಹಾಯ ಮಾಡೋದು, ಎರಡನೇದು ಬಡ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವುದರ ಜೊತೆ ಅವರಿಗೆ ವಿದ್ಯಾರ್ಥಿ ಮುಂದಿನ ಶಿಕ್ಷಣಕ್ಕೆ ಅನುವು ಮಾಡಿಕೊಡೋದು, ಅದರ ಜೊತೆಗೆ ವರಕನ್ಯಾ ಸಮಸ್ಯೆಯನ್ನು ನಿವಾರಿಸುವುದು, ಜೊತೆಗೆ ಇನ್ನೂ ಹತ್ತು ಹಲವು ಗುರಿಗಳನ್ನು ನಮ್ಮ ಸಮಾಜದ ಸಂಘಟನೆ ಹೊಂದಿದೆ. ಅವುಗಳಲ್ಲಿ ಪ್ರಮುಖವಾದವುಗಳು ಸಹಕಾರಿ ಬ್ಯಾಂಕ್ ಸ್ಥಾಪನೆ ಮಾಡುವುದು, ನಮ್ಮದೇ ಆದಂಥ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭ ಮಾಡುವುದು ಮತ್ತು ಜೊತೆಗೆ ಇನ್ನೂ ಹಲವು ಕಾರ್ಯಗಳನ್ನು ಮಾಡುವುದರ ಮುಖಾಂತರ ನಮ್ಮಲ್ಲಿರುವಂಥ ಬಡವರಿಗೆ ಅನುವು ಮಾಡಿಕೊಡಬೇಕನ್ನುವಂಥ ಉದ್ದೇಶದೊಂದಿಗೆ ನಾವು ಪ್ರತಿ ವರ್ಷವೂ ಕೂಡ ಒಂದು ಊರಿನಲ್ಲಿ ಒಟ್ಟಾಗಿ ಸೇರಿ ಸುಮಾರು ಒಂದು ಒಂದು ಸಾವಿರ ಜನರವರೆಗೂ ಕೂಡ ಸಮಾವೇಶಕ್ಕೆ ಜನರು ಆಗಮಿಸ್ತಾರೆ, ಹಲವು ವಿಚಾರಗಳ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡುವುದರ ಜೊತೆಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಕೈಗೊಳ್ತೇವೆ. ನಮ್ಮ ಸಮಾಜದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿ ನಗದು ಬಹುಮಾನವನ್ನು ಕೂಡ ಕೊಡ ಮಾಡ್ತೇವೆ. ಜೊತೆಗೆ ಎಂ ಬಿ ಬಿ ಎಸ್ ಅಂತ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸೌಲಭ್ಯವನ್ನು ಕೂಡ ಕೊಡ್ತೇವೆ. ಮತ್ತು ಆ ಪ್ರತಿಭಾ ಪುರಸ್ಕಾರ ಸ್ಕಾಲರ್ ಸ್ಕಾಲರ್ಶಿಪ್ ಜೊತೆಗೆ ಪ್ರತಿ ವರ್ಷವೂ ಕೂಡ ನಾವು ಸಾಧಕರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯವನ್ನು ಕೂಡ ಕೈಗೊಳ್ತೇವೆ. ಅಂದರೆ ನಮ್ಮ ಸಮಾಜದಲ್ಲಿ ವಿಶಿಷ್ಟ ಸಾಧನೆಯನ್ನು ಗೈದಂಥ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿ ಗೌರವಿಸುವಂಥ ಕಾರ್ಯವನ್ನು ಕೂಡ ಕೈಗೊಳ್ತೇವೆ. ಈ ವರ್ಷ ನಾವು ಒಟ್ಟು ಆರು ಜನರಿಗೆ ಸಾಧನ ಸಾಧಕರಿಗೆ ಸನ್ಮಾನ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಅದರಲ್ಲಿ ಇಪ್ಪತ್ತ್ಮೂರು ವರ್ಷಗಳವರೆಗೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಬ ನಿವೃತ್ತಿಯಾಗಿ ಬಂದಂಥವರಿಗೆ, ಪಿ ಎಚ್ ಡಿ ಮಾಡಿ ಡಾಕ್ಟರೇಟ್ ಪಡೆದುಕೊಂಡಂಥ ಒಂದು ಇಬ್ಬರಿಗೆ, ಮತ್ತು ಒಬ್ಬ ವಿದ್ಯಾರ್ಥಿ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ, ಅವನನ್ನು ಕೂಡ ಸನ್ಮಾನ ಮಾಡ್ತೇವೆ. ಮತ್ತು ಸಹಕಾರಿ ಬ್ಯಾಂಕಿಗೆ ಅವಿರೋಧವಾಗಿ ಆಯ್ಕೆಯಾದಂಥ ವ್ಯಕ್ತಿಗೆ ಕೂಡ ನಾವು ಸನ್ಮಾನ ಮಾಡ್ತೇವೆ. ಜೊತೆಗೆ ಒಬ್ಬರು ಸಾಹಿತಿಗಳು ಸುಮಾರು ಐದು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ, ಅವರಿಗೂ ಕೂಡ ಸನ್ಮಾನವನ್ನು ಕಾರ್ಯ ಸನ್ಮಾನ ಕಾರ್ಯಕ್ರಮ ಮಾಡ್ತೇವೆ. ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಎಂಬತ್ತು ವರ್ಷಕ್ಕಿಂತಲೂ ಹೆಚ್ಚು ವಯೋಮಾನದ ಇದ್ದಂಥ ವ್ಯಕ್ತಿಗಳನ್ನು ಗೌರವಿಸುವ ದೌತ್ಯಕವಾಗಿ ಅವರಿಗೂ ಕೂಡ ಸನ್ಮಾನ ಮಾಡ್ತೇವೆ. ಒಂದು ವಿಚಾರ ಹೇಳ್ತಾರೆ, ಎಂಬತ್ನಾಲ್ಕು ವರ್ಷ ಒಬ್ಬ ವ್ಯಕ್ತಿ ಬದುಕಿದರೆ ಅವನ ಜೀವನದಲ್ಲಿ ನೂರು ಚಂದ್ರನ ದರ್ಶನ ಆಗಿರ್ತದೆ ಅಂತ ಒಂದು ಪ್ರತೀತಿ ಇದೆ. ನೂರು ಹುಣ್ಣಿಮೆಗಳನ್ನು ಆತ ಕಂಡಿರ್ತಾನೆ. ಅವರಿಗೆ ನಾವು ಒಂದು ವಿಶಿಷ್ಟವಾದ ಸನ್ಮಾನ ಇದೆ. ಅದರ ಜೊತೆ ಎಂಬತ್ತು ವರ್ಷ ಆದವರಿಗೂ ಕೂಡ ಸನ್ಮಾನ ಮಾಡ್ತೇವೆ. ಜೊತೆಗೆ ಮಧ್ಯಾಹ್ನದಲ್ಲಿ ಚರ್ಚೆಗಳನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಸಾಧಿಸಬೇಕಾದಂಥ ಗುರಿಗಳನ್ನು ಹಾಕಿಕೊಂಡು ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ ಅಂತ ನಾನು ನಮ್ಮ ಆ ಐದನೇ ತಾರೀಕು ಜರುಗುವ ಸಮ್ಮೇಳನದ ಕುರಿತು ಒಂದೆರಡು ಅನಿಸಿಕೆಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲು ಬಯಸಿದ್ದೇನೆ. ಧನ್ಯವಾದ ಸರ್.
ಎಲ್ಲಿ ಸರ್ ಅದು ಅಡ್ರೆಸ್ ಎಲ್ಲ? ಐದನೇ ತಾರೀಕು ಎಲ್ಲಿ ಸರ್ ಅದು?
ಜಯಶಾಂತಲಿಂಗೇಶ್ವರ ಕಲ್ಯಾಣ ಮಂಟಪ, ಶಿವಗಿರಿ ಹತ್ತಿರ, ಉಕ್ಲಿ ರೋಡ್, ವಿಜಯಪುರದಲ್ಲಿ ನಮ್ಮ ಒಂಬತ್ತನೇ ರಾಜ್ಯ ಮಟ್ಟದ ಸಮಾವೇಶ ನೆರವೇರುತ್ತದೆ.
ಸುಮಾರು ಎಷ್ಟು ಜನ ಬರ್ಬೋದು ಸರ್ ಅಲ್ಲಿ?
ಸುಮಾರು ಒಂದು ಸಾವಿರ ಜನ ನಾವು ನಮ್ಮ ಪ್ರತಿನಿಧಿಗಳನ್ನು, ನಮ್ಮ ಸಮಾಜ ಬಾಂಧವರು ಬರ್ತಾರೆ ಅಂತ ನಿರೀಕ್ಷೆ ಇದೆ. ಈ ಹಿಂದಿನ ಅನುಭವದಲ್ಲಿ ಕಳೆದ ಸಲ ತೇರದಾಳ ಗ್ರಾಮದಲ್ಲಿ ಆಗಿತ್ತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಬಕವಿ ಬನಹಟ್ಟಿಯಲ್ಲಿ ಆಗಿತ್ತು, ಅಲ್ಲಿ ಏಳ್ನೂರಿಂದ ಎಂಟುನೂರು ಜನ ಸೇರಿದ್ರು. ಇಲ್ಲಿ ವಿಜಯಪುರದಲ್ಲಿ ನಾವು ಸಾವಿರ ಜನರನ್ನು ನಿರೀಕ್ಷೆ ಮಾಡುವ ಮುಖ್ಯ ಕಾರಣ ಏನಂದರೆ, ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಮನೆಗಳಿರೋದೇ ವಿಜಯಪುರ ನಗರದಲ್ಲಿ, ನಮ್ಮ ಸಮಾಜದ ಜನರ ಮನೆಗಳು. ಹೀಗಾಗಿ ಇದು ನಮಗೆ ನಮ್ಮ ಸಮಾಜಕ್ಕೆ ಕೇಂದ್ರ ಬಿಂದು ಇದ್ದ ಹಾಗೆ. ಪ್ರತಿ ಊರಿನ ನಮ್ಮ ಸಮಾಜ ಬಂಧುಗಳಿಗೆ ಇಲ್ಲಿ ಒಂದಿಲ್ಲ ಒಂದು ಸಂಬಂಧ ಇರೋದ್ರಿಂದ ಎಲ್ಲರೂ ಕೂಡ ಬರ್ತೇವೆ ಅಂತ ಈಗಾಗಲೇ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸಾವಿರ ಬಂಧುಗಳನ್ನು ನಾವು ನಮ್ಮ ಸಮಾವೇಶಕ್ಕೆ ನಿರೀಕ್ಷೆ ಮಾಡಿದ್ದೇವೆ.
Okay sir, thank you.
ಈ ಒಂಬತ್ತನೇ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಮೂರು ಜನ ಮಹ ಪೂಜ್ಯರನ್ನು ನಾವು ಆಹ್ವಾನಿಸಿದ್ದೇವೆ. ಅವರಲ್ಲಿ ಪ್ರಮುಖವಾಗಿ ಚಿಕ್ಕಾಲ್ಗುಂಡಿ ಮಠದ ಪೂಜ್ ಪರಮ ಪೂಜ್ಯ ಶ್ರೀ ಶಿವಶರಣಾನಂದ ಸ್ವಾಮೀಜಿಗಳು, ಎರಡನೇದಾಗಿ ಅಥಣಿ ತಾಲೂಕಿನ ಕಕಮರಿ ಗ್ರಾಮದ ಶ್ರೀ ಗುರ್ಲಿಂಗ್ ಜಂಗಮ್ ಮಹಾರಾಜ ಸ್ವಾಮೀಜಿಯವರು ಮತ್ತು ಅದೇ ರೀತಿಯಿಂದ ಅಥರ್ಗಾ ಗ್ರಾಮದ ಗುರು ಗುರುದೇವ ಆಶ್ರಮದ ಶ್ರೀ ಈಶ ಪ್ರಸಾದ ಪರಮ ಪೂಜ್ಯರನ್ನು ನಾವು ಈ ಸಭೆಗೆ ಆಹ್ವಾನಿಸಿದ್ದೇವೆ. ಅವರು ಈಗಾಗಲೇ ತಮ್ಮ ಸಮ್ಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ವಿಜಯಪುರ ನಗರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಮಂತ್ರಿಗಳಾದ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಅವರು ಮತ್ತು ಅವರ ಜೊತೆಗೆ ನಮ್ಮದೇ ವಾರ್ಡಿನ ಸದಸ್ಯರಾದ ಹಾಗೂ ವಿಜಯಪುರ ಮಹಾನಗರ ಪಾಲಿಕೆಯ ಉಪಮಹಾಪೌರರಾದ ಶ್ರೀ ದಿನೇಶ್ ಹಳ್ಳಿಯವರನ್ನು ಕೂಡ ನಾವು ಉದ್ಘಾಟಕರಾಗಿ ಆಗಮಿಸಿದ್ದೇವೆ, ಆಮಂತ್ರಿಸಿದ್ದೇವೆ. ಆ ಇಬ್ಬರು ಉದ್ಘಾಟಕರು ಮತ್ತು ಮೂರು ಜನ ಪರಮ ಪೂಜ್ಯರ ಸಮ್ಮುಖದಲ್ಲಿ ನಮ್ಮ ಒಂಬತ್ತನೇ ಸಮಾವೇಶ ಶಿವಗಿರಿ ಹತ್ತಿರ ಇರುವ ಶ್ರೀ ಜಯಶಾಂತಲಿಂಗೇಶ್ವರ ಗೌರವಭವನದಲ್ಲಿ ಜರುಗುತ್ತದೆ.